ಏನಂದರೆ, ಈ ಕೆಲವರಿಗೆ ಕರಿಮೀನು ಅಂದರೆ ಗೊತ್ತಿಲ್ಲ, ಒಣಮೀನು ಒಣಮೀನು ಅಂತಲೂ ಅಂತಾರೆ, ಕರಿಮೀನು ಅಂತ ಹೇಳ್ತಾರೆ. ಈಗ ಕರಿಮೀನೆಲ್ಲ ಹುರ್ಕೋತಾ ಇದ್ವಿ. ಏನು ಇದನ್ನು ಈ ರೀತಿ ಹುರ್ಕೊಂಡ್ರೆ ಗಮ್ ಅಂತದೆ. ಆಮೇಲೆ ಸಾಂಬಾರಿಗೆ ತೊಳೆದು ಹಾಕಿದ್ರೆ ತುಂಬ ಅದ್ಭುತವಾಗಿ ಚೆನ್ನಾಗಿರ್ತದೆ. ಹುರ್ಕೋತಾ ಇದ್ವಿ. ಬದನೆಕಾಯಿ ಈಗ ಕುಯ್ಕೊಂಡು ರೆಡಿ ಮಾಡ್ಕೊತೀನಿ ಕರ್ಮೀನು ಸಾರಿಗೆ. ಹಾಗೆ ಒಣ ಅವರೆಕಾಳು ತುಂಬ ಚೆನ್ನಾಗಿರ್ತದೆ ಕಾಂಬಿನೇಷನ್. ಅವರೆಕಾಯಿ ಹಾಕಿದ್ರೂ ಚೆನ್ನಾಗಿರ್ತದೆ, ಕಾಳು ಹಾಕಿದ್ರೂ ಚೆನ್ನಾಗಿರ್ತದೆ. ಅಂದರೆ ಒಣ ಅವರೆಕಾಳು ಕರ್ಮೀನು ಸಾಂಬಾರಿಗೆ ಹುಳಿ ಗೊಜ್ಜಿಗೆ ತುಂಬ ಚೆನ್ನಾಗಿರ್ತದೆ. ಬದನೆಕಾಯಿ, ಕರ್ಮೀನು ಹೇಳಿದ್ನೆಲ್ಲ, ಕರ್ಮೀನು, ಅವರೆಕಾಳು, ಬದನೆಕಾಯಿ. ನೋಡಿ, ಕೊಯ್ದು ಎಲ್ಲ ರೆಡಿ ಮಾಡಿದ್ದೀನಿ. ತುಂಬ ಚೆನ್ನಾಗೈತೆ ಬದನೆಕಾಯಿ. ಇವತ್ತು ಕರ್ಮೀನು ಭಾನುವಾರದ ಪ್ರಯುಕ್ತ ಮಧ್ಯಾಹ್ನದ ಊಟಕ್ಕೆ ರೆಡಿ ಮಾಡ್ತೀವಿ. ತುಂಬ ಚೆನ್ನಾಗಿರ್ತದೆ. ಅವರೆಕಾಳು ಹಾಕಿ ಜೊತೆಗೆ ಉಪ್ಪೆಸರು ಖಾರ ಹಾಕಿ ಮಾಡಿದ್ರೆ ಭಾಳ ಚೆನ್ನಾಗಿರ್ತದೆ. ಹೀಗಾಗಿ ಮಾಡ್ತಾ ಇರೋದೆ, ತಿಂತಾ ಇರೋದೆ. ಇವತ್ತು ಭಾನುವಾರದ ಪ್ರಯುಕ್ತ ಕರ್ಮೀನು ಸಾರು, ಮೀನು ಹುಳಿ ಮಾಡ್ಕೊಂಡು ಉಣ್ತಾ ಇದ್ರೆ ತುಂಬ ಸಖತ್ತಾಗಿರ್ತದೆ. ಅದ್ರ ಜೊತೆಗೆ ರಾಗಿ ಮುದ್ದೆ ಇದ್ಬಿಟ್ರೆ, ಜೊತೆಗೆ ಸ್ವಲ್ಪ ರೈಸು ಇದ್ದರೆ ಹಿಟ್ಟಿನ ತಲೆ ಮೇಲೆ ತುಂಬ ಪಗಡ್ದಷ್ಟಾಗಿರ್ತದೆ. ತಿಂತಾಯಿದ್ರೆ ಹಾ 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 ಅಂತ ನೆನ್ಸ್ಕೊಂಡ್ರೆ ಬಾಯಲ್ಲಿ ನೀರು ಬರುತ್ತೆ. ಇನ್ನು ತಿಂತಾಯಿದ್ರೆ ಎಷ್ಟು ಮಜಾ. ಹಾಂ, ಮಾಡ್ತೀನಿ, ವಿಡಿಯೋ ಹಾಕ್ತೀನಿ ನೋಡಿ. ಲಾಸ್ಟು ಮೀನು ರೆಡಿ ಆಯಿತು. ಇನ್ನೇನಾದ್ರು ಒಂದು ರೌಂಡು ಆದಮೇಲೆ ಬಾರಿಸ್ತಾ ಇರೋದೆ. ಘಮ ಘಮ ಅಂತ ಐತೆ, ಘಮ್ ಅಂತ ಐತೆ. ರೆಡಿ ಹಾಕೊಂಡು ಬಾರಿಸ್ತಾ ಇರೋದೇನು ನೋಡಿ. ಬದನೆಕಾಯಿ, ಅವರೆಕಾಳು, ಜೊತೆಗೆ ಕರ್ಮೀನು, ಸೂಪರ್ ಡೂಪರ್. ತಿಂತಾ ಇದ್ರೆ ಒಳ್ಳೆ ಮಜಾ. ನೋಡಿ, ಕರ್ಮೀನು ಸಾಂಬಾರು ರೆಡಿ ಆಯಿತು. ಮುದ್ದೆಗೋಸ್ಕರ ಕಾಯ್ತಾ ಇದ್ದೀನಿ. ಇನ್ನೇನು ತಿಂತಾ ಇರೋದು ಕರ್ಮೀನು.
ಸೂಪರ್. ಜೊತೆಗೆ ಬದನೆಕಾಯಿ, ಬದನೆಕಾಯಿ. ಅವರೆಕಾಳುಗಳು. ಸೂಪರ್. ಕರ್ಮೀನ್ ಸಾರು, ರಾಗಿ ಮುದ್ದೆ ರೆಡಿ. ಹೊಡಿತಾ ಇರೋದು ಈಗ. ಇಟ್ಟು. ಕೈಯಿಂದ ಜಾರ್ ಬಿದ್ದೈತೈತೆ ಹಿಟ್ಟು. ಬಾಯಿಗೆ ಬಂತು ತುತ್ತು, ಕೈಗೆ ಬರ್ನಿಲ್ಲ ಅಂತಾರಲ್ಲ, ಅದೇ ಇದು ನೋಡಿ ಹೆಂಗೆ ಅಂತ. ಅಷ್ಟಿಲ್ಲದೆ ಹೇಳ್ತಾರೆ ಹಿರೀಕರು, ತಿನ್ಬೇಕಾದವ್ರು ಉಣ್ಬೇಕಾದವ್ರನ್ನ ಇದ್ರ ಮೇಲೆ ಹೆಸರು ಬರ್ದಿರ್ತಾರೆ ಅಂತ. ಕರ್ಮೀನ್. ಇವತ್ತು ಕರ್ಮೀನು ಭಾನುವಾರದ ಪ್ರಯುಕ್ತ ಮಧ್ಯಾಹ್ನದ ಊಟಕ್ಕೆ ರೆಡಿ ಮಾಡ್ತೀವಿ.